ಹುಕ್ಪಟ್ಟಿ ಕಾಜಾಪಟ್ಟಿ ವೇರಿಯೇಷನ್ ಬರ್ತಾ ಇದೆ, ಉದ್ದ ಗಿಡ್ಡ ಬರ್ತಾ ಇದೆ. ಸೊ ಏನಕ್ಕೆ ಅಂತ ಹೇಳ್ಬಿಟ್ಟು ಸುಮಾರು ದಿವಸದಿಂದ ಸುಮಾರು ಜನ ಕಮೆಂಟ್ ಹಾಕ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ನಾನು ಈ ಬ್ಲೌಸ್ನ ಫ್ರಂಟ್ ಪಾರ್ಟ್ನ ಕಂಪ್ಲೀಟಾಗಿ ಹುಕ್ಪಟ್ಟಿ ಕಾಜಾಪಟ್ಟಿ ಏನಕ್ಕೆ ವೇರಿಯೇಷನ್ ಬರುತ್ತೆ ಅಂತ ಫ್ರಂಟ್ ಪಾರ್ಟ್ ಕಂಪ್ಲೀಟಾಗಿ ಸ್ಟಿಚ್ ಮಾಡೋದ್ರ ಮೂಲಕ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ನಮಸ್ಕಾರ, ನಾನು vijayalakshmi. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಕಮೆಂಟ್, ತುಂಬ ದಿವಸದಿಂದ ಕಮೆಂಟ್ ಬರ್ತಾ ಇತ್ತು. ಫ್ರಂಟಲ್ಲಿ ಫ್ರಂಟ್ ಪಾರ್ಟ್ ಏನು ಸ್ಟಿಚ್ ಮಾಡ್ತೀವಿ, ಸೊ ಆವಾಗ ಹುಕ್ಪಟ್ಟಿ ಕಾಜಾಪಟ್ಟಿ ಏನಕ್ಕೆ ಏರುಪೇರು ಬರುತ್ತೆ, ಅಪ್ ಡೌನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಕಂಪ್ಲೀಟ್ ಒಂದು ಫ್ರಂಟ್ ಪಾರ್ಟ್ನ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಏನಕ್ಕೆ ಅಪ್ ಡೌನ್ ಬರುತ್ತೆ, ಏರುಪೇರು ಬರುತ್ತೆ ಅನ್ನೋದನ್ನು ಕೂಡ ಇವತ್ತಿನ ಡೀಟೇಲಾಗಿ ಸ್ಟಿಚಿಂಗ್ ಮಾಡಿ. ಇನ್ನು ನಾನು ಫ್ರಂಟ್ ಪಾರ್ಟಲ್ಲಿ ಏನೂ ಶುರು ಮಾಡಿಲ್ಲ. ಸೊ ಏನಕ್ಕೆ ಎಲ್ಲೆಲ್ಲಿ ನಾವು ಪ್ರಾಬ್ಲಮ್ ಮಾಡೋದ್ರಿಂದ ಏರುಪೇರು ಬರುತ್ತೆ ಅಂತ ಫುಲ್ ಕಂಪ್ಲೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಸ್ಟಿಚ್ ಮಾಡ್ತೀನಿ. ಸೊ ಈ ಟಾಪಿಕ್ಕು ಬಂದು ಕಮೆಂಟ್ ಯಾರು ಹಾಕಿದ್ರು, ಸೊ ಆ ಕಮೆಂಟ್ ಮೇಲೆ ನಾನು ಈ ಟಾಪಿಕ್ ಮಾಡ್ತಾ ಇರೋದು. ಭಾಳ ದಿವಸದಿಂದ ತುಂಬ ಜನ ಕೊಡ್ತಾಯಿದ್ರು. ಹಾಗೆ ಇದರಲ್ಲಿ ನಿಮಗೆ ತುಂಬ ಎಕ್ಸ್ಪ್ಲೈನ್ ಸಿಗುತ್ತೆ, ಸುಮಾರಷ್ಟು ಜನಗಳಿಗೆ ಗೊತ್ತಿಲ್ದಿರುವಂಥ ವಿಷಯಗಳು. ಸೊ ಎಲ್ಲೆಲ್ಲಿ ನಾವು ಎಷ್ಟೆಷ್ಟು ಹಿಡಿಬೇಕು, ಯಾವ ರೀತಿ ಹಿಡಿಬೇಕು, ಸೊ ಕಂಪ್ಲೀಟ್ ಒಂದು ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ಜೊತೆಗೆ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ತುಂಬ ಯೂಸ್ಫುಲ್ ಆಗಿದೆ. ಅವಶ್ಯಕತೆ ಇರೋರಿಗೆ ದಯವಿಟ್ಟು ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಫಸ್ಟಿಗೆ ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಣ. ನಾನು ನೆಕ್ ಪಾರ್ಟ್ ಏನಿದೆ ಸೊ ಅದನ್ನು ಇನ್ನೋಟ್ ಮಾಡ್ತೀನಿ. ಇನ್ನೋಟ್ ಅಂದರೆ ನೋಡಿ, ಇದನ್ನೇ ಇನ್ನೋಟ್ ಅಂತ ಹೇಳೋದು. ಇಲ್ಲಿ ಏನಿದೆ, ಇಲ್ಲಿ 1/4 ಇಂಚು ಮಾರ್ಜಿನ್ಗೆ ನಾವು ಸ್ಟಿಚ್ ಹಾಕಿ ಟರ್ನ್ ಮಾಡ್ತೀವಲ್ಲ, ಸೊ ಇದನ್ನು ಇನ್ನೋಟ್ ಸ್ಟಿಚಿಂಗ್ ಅಂತ ಹೇಳ್ತೀವಿ. ಸೊ ಸ್ಟಿಚ್ ಹಾಕಿದೆ ನೋಡಿ, ಸ್ಟಿಚಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ. ಏನಾಗಿದೆ ನೋಡೋಣ. ಸೊ ಮೇಲ್ಗಡೆ ಸ್ಟಿಚಿಂಗ್ ಬಂದಿದೆ, ಸೊ ಕೆಳಗಡೆ ಏನೋ ಪ್ರಾಬ್ಲಮ್ ಇರುತ್ತೆ. ಸೊ ನೀಟಾಗಿ ಥ್ರೆಡ್ ಬರ್ತಾ ಇಲ್ಲ ಕೇಸಿಂದ. ಸೊ ನೋಡಿ ಈ ಥರ ಆಗಿದೆ. ಏನು ಪ್ರಾಬ್ಲಮ್ ಅಂದರೆ ಥ್ರೆಡ್ಡು ಟೈಟ್ ಬರ್ತಿದೆ, ಒಂದು ಥ್ರೆಡ್ಡು ನೋಡಿ ಸರಿಯಾಗಿ ವೈಂಡ್ ಆಗಿಲ್ಲ, ನೋಡಿ ಸರಿಯಾಗಿ ವೈಂಡ್ ಆಗಿಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ನಿನ್ನೆ ತಾನೇ ನಾನು ಅಪ್ಲೋಡ್ ಮಾಡಿದ್ದೀನಿ ಈ ಹಿಂದಿನ ವಿಡಿಯೋ, ಮಿಷಿನಲ್ಲಿ ಸ್ಟಿಚಿಂಗ್ ಪ್ರಾಬ್ಲಮ್ ಬಂದಾಗ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತ. ಸೊ ನೋಡಿ ಇವೆಲ್ಲ ಪ್ರಾಬ್ಲಮ್ಸಲ್ಲೂ ಇದು ಒಂದು ಪ್ರಾಬ್ಲಮ್. ಇನ್ನು ಮುಂದೆ ಸ್ಟಿಚಿಂಗಲ್ಲಿ ಯಾವಾಗಾದರೂ ನಾನು ಸ್ಟಿಚ್ ಮಾಡುವಾಗ ವಿಡಿಯೋ ಮಾಡುವಾಗ ಪ್ರಾಬ್ಲಮ್ ಆದರೆ ಖಂಡಿತ ಇನ್ಮೇಲೆ ಅದನ್ನು ನಾನು ತೋರಿಸ್ತಾ ಹೋಗ್ತೀನಿ, ಏನೇನು ಪ್ರಾಬ್ಲಮ್ ಬರುತ್ತೆ, ಹೇಗೆ ರೆಡಿ ಮಾಡ್ಕೊಳ್ಬೇಕು ಅಂತ. ಸೊ ಇದು ಸರಿಗೆ ಬಂದಿಲ್ಲ. ಸೊ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಈಗ ನಾನು ಬೇರೆ ಬಾಬಿನ್ನ ಯೂಸ್ ಮಾಡ್ತೀನಿ.
ಸೊ ಬೇರೆ ಬಾಬಿನ ಹಾಕಿದ್ದೀನಿ. ಈ ಬಾಬಿನಲ್ಲಿ ಏನು ಪ್ರಾಬ್ಲಮ್ ಅಂದರೆ ಸರಿಯಾಗಿ ದಾರ ಸ್ಟಾರ್ಟಿಂಗಲ್ಲಿ ಸರಿಯಾಗಿ ಸುತ್ತಿಲ್ಲ, ವೈಂಡ್ ಮಾಡಿಲ್ಲ ನೀಟಾಗಿ. ಸೊ ಅದರಿಂದ ದಾರ ಕಟ್ ಕಟ್ಟಾಗಿ ಬರ್ತಾ ಇದೆ. ಸೊ ಈ ಥರ ಇರೋವಾಗ ನೀವು ಇದನ್ನು ರಿಮೂವ್ ಮಾಡಿಕೊಂಡು ಬೇರೆ ಬಾಬಿನಿಗೆ ಥ್ರೆಡ್ ಸುತ್ತಕೊಂಡು ನೀವು ಹಾಕ್ಕೊಳ್ಬೇಕು. ಸೊ ಈಗ ಬೇರೆ ಬಾಬಿನ್ ರೆಡಿ ಮಾಡಿದ್ದೀನಿ. ಸೊ ಇವಾಗ ಇದು ನೋಡಿ ಒಂಥರ ಲೂಸ್ ಸ್ಟಿಚ್ ಥರ ಬಂದಿದೆ, ಹಿಡ್ದಂಗಾಗಿದೆ. ಸೊ ಇದ್ರ ಮೇಲೆ ಮತ್ತೆ ಇನ್ನೊಂದ್ಸರಿ ನಾನು ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ನೋಡಿ ಇವಾಗ ಸ್ಟಿಚಿಂಗ್ ಸರಿಗೆ ಬಂದಿದೆ. ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ಆಲ್ರೆಡಿ ನಾನು ಈ ಬ್ಲೌಸ್ ಕಟ್ಟಿಂಗ್ನ ಅಪ್ಲೋಡ್ ಮಾಡಿದ್ದೀನಿ. ಸ್ಮಾಲ್ ಸೈಜ್ ಬ್ಲೌಸು ಭುಜ ಜಾರದ ಹಾಗೆ ಹೇಗೆ ಕಟ್ಟಿಂಗ್ ಮಾಡೋದು ಡೀಪ್ ನೆಕ್ ಬ್ಲೌಸ್ದು ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಈ ಬ್ಲೌಸ್ ಕಟ್ಟಿಂಗ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಹೋಗಿ ನೋಡಿ. ಈಗ ಇದನ್ನು ನೋಡಿ ಇಲ್ಲಿ ಈ ಕ್ರಾಸಲ್ಲಿ ಅಂದರೆ ಈ ರೌಂಡ್ ಶೇಪ್ ತಿರುಗಿಸೋ ಜಾಗದಲ್ಲಿ ಮಾತ್ರ ಒಂದು ಸ್ವಲ್ಪ ಒಂದು 4-5 ನಾಚ್ ಹಾಕ್ಕೊಳ್ಳಿ, ಇಲ್ಲಿ ಮಾತ್ರ ಸಾಕು. ಈ ನಾಚ್ ಹಾಕ್ಕೊಂಡು ಈಗ ಇದನ್ನು ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ಸೊ ಲೇಸ್ ಅಂದರೆ ಲೇಸ್ ಎಲ್ಲ ಸಿಗುತ್ತಲ್ಲ, ಗೊತ್ತು ಸಾಮಾನ್ಯ ಎಲ್ರಿಗೂ. ಲೇಸ್ ಯೂಸ್ ಮಾಡೋಂಗಿದ್ರೆ ಲೇಸ್ನ ನೆಕ್ಗೆಲ್ಲ ನಾವು ಬ್ಯಾಕ್ ನೆಕ್ ಹಾಗೆ ಫ್ರಂಟ್ ನೆಕ್ಗೆಲ್ಲ ಲೇಸ್ ಅಟ್ಯಾಚ್ ಮಾಡೋಂಗಿದ್ರೆ ನೆಕ್ನ ಈ ರೀತಿ ಫಿನಿಶಿಂಗ್ ಮಾಡ್ಕೊಳ್ಬೇಕು ನೀವು. ನೋಡಿ ಈ ರೀತಿ ನೆಕ್ ಫಿನಿಶಿಂಗ್ ಮಾಡ್ಕೊಳ್ಬೇಕು. ನೀವು ಯಾವಾಗಾದರೂ ಲೇಸ್ ಅಟ್ಯಾಚ್ ಮಾಡ್ತೀವಿ ಅಂದರೆ ಈ ರೀತಿ ನೆಕ್ ಫಿನಿಶಿಂಗ್ ಮಾಡ್ಕೊಂಡ್ರೆ ಲೇಸ್ ಅಟ್ಯಾಚ್ ಮಾಡೋದು ತುಂಬ ಈಸಿ. ಸೊ ಇವಾಗ ಲೈನಿಂಗ್ ಸುತ್ತ ಸ್ಟಿಚ್ ಹಾಕೊಳ್ಳೋಣ. ಈ ರೀತಿ ರೆಡಿ ಮಾಡ್ಕೊಳ್ಳಿ. ಇವಾಗ ಎಕ್ಸ್ಟ್ರಾ ಏನಿದೆ ಅದೆಲ್ಲ ಕಟ್ ಮಾಡಿ ತೆಗಿಯೋಣ.
ಈ ರೀತಿ ರೆಡಿ ಮಾಡ್ಕೊಳ್ಳಿ. ಅಥವಾ ನೀವು ಏನು ಪೈಪಿಂಗ್ ಮಾಡೋಕ್ಕೆ ನಾವು ಇಲ್ಲಿ ಎಲ್ಲ ಕಚ್ಚ ಕಾಣಿಸ್ತಿರುತ್ತೆ, ಜಸ್ಟ್ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಇಟ್ಟು ಸುತ್ತ ಸ್ಟಿಚ್ ಹಾಕೊಳ್ತೀವಿ, ಆ ರೀತಿ ರೆಡಿ ಮಾಡ್ಕೊಳ್ತೀರಾ ಅಂದರೆ ಖಂಡಿತ ಆ ರೀತಿನೂ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಿದ ತಕ್ಷಣ ನೋಡಿ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಬರ್ತಾ ಇದೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಕಟಿಂಗ್ ಕರೆಕ್ಟ್ ಇದ್ದರೆ ಎಲ್ಲ ಕಡೆ ಕರೆಕ್ಟ್ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾವು ಇಲ್ಲೆಲ್ಲ ಏನು ಡಾಟ್ಸ್ ಹಿಡಿತೀವಿ ಇಲ್ಲೂ ಕೂಡ ಕರೆಕ್ಟಾಗಿ ಇಟ್ಕೊಳ್ಬೇಕು. ಒಂದ್ರಲ್ಲಿ ಅರ್ಧ ಇಂಚ್ ಹಿಡಿದು ಒಂದ್ರಲ್ಲಿ ಕಾಲು ಇಂಚ್ ಹಿಡಿದ್ರೆ ಖಂಡಿತ ಏರುಪೇರು ಬರುತ್ತೆ. ಸೊ ಅದನ್ನು ನಿಮ್ಗೆ ಮಾಡಿ ತೋರಿಸ್ತೀನಿ, ಪ್ರಾಬ್ಲಮ್ ಮಾಡಿನೇ ತೋರಿಸ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ ಏರುಪೇರು ಬಂತು. ಏನಕ್ಕೆ ಏರುಪೇರು ಬಂತು? ಇಲ್ಲಿ ಒಂದು ಕಾಲು ಇಂಚಷ್ಟು, ಕಾಲು ಇಂಚ್ಗೆ ಇನ್ನೊಂಚೂರು ಕಡಿಮೆ ಏರುಪೇರು ಬಂತು. ಏನಕ್ಕೆ ಅಂತ ಅಂದರೆ ನಿಮಗೆ ಗೊತ್ತಿರಲ್ಲ, ಜಸ್ಟ್ ನೀವು ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತಿರ್ತೀರಾ. ನೋಡಿ ಇಲ್ಲಿ ನಾನು ಇಷ್ಟು ಕಡಿಮೆ ಹಿಡ್ದಿದ್ದೀನಿ, ನಿಮ್ಗೆ ಈ ಪ್ರಾಬ್ಲಮ್ ಗೊತ್ತಾಗ್ಲಿ ಅಂತಾನೆ ಕಡಿಮೆ ಹಿಡ್ದಿರೋದು. ನೋಡಿ ಇಲ್ಲಿ ಕರೆಕ್ಟ್ ಹಿಡ್ದಿದ್ದೀನಿ, ಇಷ್ಟು ಇಟ್ಕೊಳ್ಬೇಕು, ಕಾಲು ಇಂಚಷ್ಟು ನಾವು ಇಟ್ಕೊಳ್ಬೇಕು. ಇಲ್ಲಿ ತುಂಬ ಕಡಿಮೆ ಹಿಡ್ದಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಏರುಪೇರು ಬಂದಿರೋದು. ಸೊ ಇದನ್ನ ನಾವು ಈ ಡಾಟ್ಸ್ ಹಿಡಿದ ತಕ್ಷಣ ಚೆಕ್ ಮಾಡ್ಕೊಳ್ಳಿ. ಬಿಗಿನರ್ಸು ಸ್ಟಾರ್ಟಿಂಗ್ ಒಂದು 4-5 ಬ್ಲೌಸು ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮಷ್ಟಕ್ಕೆ ನಿಮಗೆ ರೂಢಿಯಾಗ್ಬಿಡುತ್ತೆ, ಪರ್ಫೆಕ್ಟಾಗಿ ಬರುತ್ತೆ ಆಮೇಲೆ. ನೋಡಿ ಇವಾಗ ಚೆಕ್ ಮಾಡಿ, ಕರೆಕ್ಟಾಗಿ ಬರ್ತಾ ಇದೆ. ಈ ರೀತಿ ಚೆಕ್ ಮಾಡಿದಾಗ ಡಾಟ್ಸು ಆಪೋಸಿಟ್ ಆಪೋಸಿಟ್ ನೋಡಬೇಕು, ನೆಕ್ಕು ಕರೆಕ್ಟಾಗಿ ಕೂರಬೇಕು, ಇಲ್ಲಿ ಈ ಎಂಡಿಂಗ್ ಕರೆಕ್ಟಾಗಿ ಕೂರಬೇಕು. ಸೊ ಇಷ್ಟಾದಮೇಲೆ ನೆಕ್ಸ್ಟು ನಾವು ಫ್ರಂಟ್ ಮಿಕ್ಕಿದ್ದೇನಿದೆ ಈ ಡಾಟ್ಸ್ ಎಲ್ಲ ಇಟ್ಕೊಳ್ಳೋಣ. ಡಾಟ್ಸ್ ಎಲ್ಲ ಹಿಡ್ದಿದ್ದು ಆಯಿತು. ಸೊ ಬೇಕಾದ್ರೆ ಇವಾಗ ಇನ್ನೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಏನು ಏರುಪೇರು ಬರಲ್ಲ, ಕರೆಕ್ಟಾಗಿ ಬಂದಿರುತ್ತೆ. ಸೊ ಅದಾದಮೇಲೆ ಈ ಸೈಡ್ ಇದೆಯಲ್ಲ, ಯಾಕಂದರೆ ಇಲ್ಲೂ ಡಾಟ್ಸ್ ಇದೆ, ಇಲ್ಲೂ ಡಾಟ್ಸ್ ಇದೆ, ಇದನ್ನು ಅಷ್ಟೇ ಚೆಕ್ ಮಾಡ್ಕೊಳ್ಳಿ. ಕಟ್ಟಿಂಗಲ್ಲಿ ಏನಾದರೂ ಏರುಪೇರು ಇದ್ದರೆ ಈ ಸ್ಟೇಜಲ್ಲೇ ಗೊತ್ತಾದರೆ ನಿಮಗೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಫಿಟ್ಟಿಂಗ್ ಸ್ಟಿಚ್ ಮಾಡೋವಾಗ ಕರೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿ ಕರೆಕ್ಟಾಗಿರಬೇಕು. ಕಟ್ಟಿಂಗ್ ಕರೆಕ್ಟ್ ಇದ್ದು ನಾವು ಮಾರ್ಕ್ ಮಾಡ್ಕೊಂಡಿರೋ ಥರ ನಾವು ಡಾಟ್ಸ್ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ನಾವು ಇದಕ್ಕೆ ಫ್ರಂಟ್ ಪಟ್ಟಿಲೂ ಅಷ್ಟೇ ನೀವು ತಿಳ್ಕೊಳ್ಬೇಕಾಗಿರುವ ಬಹಳಷ್ಟು ಮೆಸೇಜ್ ಇದೆ, ಇದರಲ್ಲಿ ಇನ್ಫಾರ್ಮೇಷನ್ ಇದೆ. ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ. ನೆಕ್ಸ್ಟು ಫ್ರಂಟ್ ಪಟ್ಟಿ ನೋಡಿ, ಇದು ಬಂದು ಸೀದಾ ಅಪೋಸಿಟ್ ಅಪೋಸಿಟ್ ಕಾಣಬೇಕು. ಒಂದು ಪೀಸು ಮೇನ್ ಫ್ಯಾಬ್ರಿಕ್ಕು ಮತ್ತು ಇನ್ನು ಎರಡೆರಡು ಪೀಸು ಲೈನಿಂಗಲ್ಲಿ ತೊಗೊಂಡಿದ್ದೀನಿ. ನೋಡಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಹಾಕೋಕೆ ಮುಂಚೆ ಇದು ಅಪೋಸಿಟ್ ಅಪೋಸಿಟ್ ಇದೆಯಾ ಅಂತ ನೋಡ್ಕೊಳ್ಬೇಕು.
ಏನು ನಾವು ಕಟ್ ಮಾಡಿರ್ತೀವಿ ಲೈನಿಂಗಿಗಿನ್ನ ಏನಾದರೂ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇದೆ ಅನಿಸಿದ್ರೆ ಅದನ್ನು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನನಗೊಂದು ದಾರ ಕಾಣಿಸ್ತಾ ಇದೆ ಅಷ್ಟೇ, ಅದನ್ನು ಎಕ್ಸ್ಟ್ರಾ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಸ್ಟಿಚ್ ಹಾಕೊಂಡಿದ್ದಾದಮೇಲೆ ಲೈನಿಂಗ್ನ ನೋಡಿ ಇಲ್ಲಿ ಕರೆಕ್ಟು ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಎಷ್ಟು ಇದರಲ್ಲಿ ಹಿಡ್ದಿರ್ತೀರಾ ಸೊ ಅಷ್ಟೇ ಮಾರ್ಜಿನ್ನು ಈ ಪೀಸಲ್ಲೂ ಇಟ್ಕೊಳ್ಬೇಕು. ಇದರಲ್ಲಿ ಎಷ್ಟು ಮಾರ್ಜಿನ್ ಹಿಡ್ದಿದ್ದೀರಾ ಅಷ್ಟೇ ಮಾರ್ಜಿನ್ ಇದರಲ್ಲೂ ಇಟ್ಕೊಳ್ಬೇಕು. ಇನ್ ಕೇಸ್ ಇದರಲ್ಲಿ ಸ್ವಲ್ಪ ಹಿಡಿದ್ಬಿಟ್ಟು ಇದರಲ್ಲಿ ಒಂದು ಜಾಸ್ತಿ ಅರ್ಧ ಇಂಚ್ಗಿನ ಜಾಸ್ತಿ ಹಿಡಿದಾಗ ಸೊ ಇಲ್ಲೂ ಫ್ರಂಟ್ ಪಟ್ಟಿ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಸೊ ಆವಾಗಲೂ ಅಷ್ಟೇ ಹುಕ್ಪಟ್ಟಿ ಕಾಜಾ ಪಟ್ಟಿ ಬಂದಾಗ ಆಟೋಮೆಟಿಕ್ಕಾಗಿ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಸೊ ಇಲ್ಲೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಸೊ ಈಗ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ ಲೈನಿಂಗ್ ಮೇಲೆ. ಸೊ ಈ ರೀತಿ ಆಪೋಸಿಟ್ ಆಪೋಸಿಟ್ ಬರೋ ಥರ ರೆಡಿ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಫ್ರಂಟ್ ಪಟ್ಟಿ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳೋಕೆ ಮುಂಚೆ ಇದೆರಡು ಕರೆಕ್ಟಾಗಿದೆಯಾ ನೋಡಿ ಈ ಲೆವೆಲಲ್ಲಿ. ಸೊ ನೋಡಿ, ಇದು ಒಂದು ಸ್ವಲ್ಪ ಒಂದು 2 ಪಾಯಿಂಟ್ ಅಷ್ಟು ಇಷ್ಟು ಉದ್ದ ಇದು ಜಾಸ್ತಿ ಇತ್ತು. ಸೊ ಇವಾಗೆಲ್ಲ ಮ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಇದು ಅಷ್ಟೇ ಕರೆಕ್ಟಾಗಿ ಬರ್ತಾ ಇದೆ. ಸೊ ಇದೆರಡು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಸೊ ಚೆಕ್ ಮಾಡ್ಕೊಂಡಿದ್ದು ಆದಮೇಲೆ ನಾವಿವಾಗ ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಕರೆಕ್ಟಾಗಿ ಅರ್ಧ ಇಂಚು ಮಾರ್ಜಿನಲ್ಲಿ ಫ್ರಂಟ್ ಪಟ್ಟಿನ ನಾವು ಸ್ಟಿಚ್ ಹಾಕ್ಕೊಳ್ಬೇಕು. ಒಂದು ಫ್ರಂಟಲ್ಲಿ ಕಾಲು ಇಂಚು, ಇನ್ನೊಂದು ಫ್ರಂಟಲ್ಲಿ ಅರ್ಧ ಇಂಚು ಹಿಡಿದ್ರೆ ಅಲ್ಲೂ ಹುಕ್ಪಟ್ಟಿ ಕಾಜಾ ಪಟ್ಟಿ ಆಟೋಮೆಟಿಕ್ಕಾಗಿ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಸೊ ಇಲ್ಲಿ ಕರೆಕ್ಟು ಹಾಫ್ ಇಂಚ್ ಮಾರ್ಜಿನ್ ಹಿಡಿಲೇಬೇಕು, ಇಲ್ಲಾಂದರೆ ವಾಶ್ ಮಾಡ್ತಾ ವಾಶ್ ಮಾಡ್ತಾ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಸೊ ಹಾಫ್ ಇಂಚು ಮಾರ್ಜಿನಲ್ಲಿ ಫಸ್ಟು ಅಟ್ಯಾಚ್ ಮಾಡ್ಕೊಳ್ಳಿ ನೀಟಾಗಿ. ಸೊ ಇಲ್ಲಿ ಏನು ಡಾಟ್ ಹಿಡಿದಿದ್ದೀವಿ ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಅರ್ಧ ಇಂಚು ಮಾರ್ಜಿನಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕೊಂಡಿದ್ದೀನಿ. ಈಗ ಇದನ್ನು ಫೋಲ್ಡ್ ಮಾಡಿ ಈಗ ಏನು ಸ್ಟಿಚ್ ಹಾಕಿದ್ದೀವಿ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಬರಲಿ.
ನೋಡಿ, ಕರೆಕ್ಟ್ ಅರ್ಧ ಇಂಚು ಮಾರ್ಜಿನ್ನು. ಸೊ ಇನ್ನೊಂದು ಇದ್ರ ಮೇಲೆ ಸ್ಟಿಚ್ ಹಾಕಂಗಿದ್ರೆ ಹಾಕೊಂಡ್ಬಿಡಿ. ನೋಡಿ, ಈ ರೀತಿ. ಸೊ ಈಗ ಇನ್ನೂ ಒಂದು ಪೀಸ್ ಏನು ಫ್ರಂಟ್ ಪಾರ್ಟ್ ಇದೆ, ಸೊ ಅದನ್ನು ಸೇಮ್ ಟು ಸೇಮ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಸ್ಟಿಚ್ ಆದಮೇಲೆ ಇದನ್ನು ಫೋಲ್ಡ್ ಮಾಡಿ ಮತ್ತೆ ಇಲ್ಲಿ ಯಾವ ಮಾರ್ಜಿನಲ್ಲಿ ಸ್ಟಿಚ್ ಹಾಕಿದ್ದೀವಿ ಅದ್ರ ಮೇಲೆ ಸ್ಟಿಚ್ ಬರೋ ಥರ ಹೊಲಿಗೆ ಹಾಕೊಳ್ಳಿ. ಸೊ ಈಗ ಇದನ್ನು ಟರ್ನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ನೋಡಿ, ಇವಾಗ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ನಾವು ಈ ರೀತಿ ಹುಕ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆನೇ ನಾವು ಇದನ್ನು ಚೆಕ್ ಮಾಡ್ಕೊಳ್ಬೇಕು, ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡಿದ ತಕ್ಷಣ. ಸೊ ಇಲ್ಲಿ ಕರೆಕ್ಟಾಗಿ ನೆಕ್ ಹತ್ರ ಇಟ್ಕೊಳ್ಳಿ. ಈ ಏನು ಡಾಟ್ಸ್ ಎರಡು ಸೈಡ್ ಹಿಡ್ದಿದ್ದೀವಿ, ಇದು ಅಪೋಸಿಟ್ ಅಪೋಸಿಟ್ ಕರೆಕ್ಟಾಗಿ ಬರಬೇಕು. ಸೊ ಅದೊಂದು, ಅದಾದಮೇಲೆ ಈ ಫ್ರಂಟ್ ಅಟ್ಯಾಚ್ ಮಾಡಿದ್ದೀವಲ್ಲ, ಇದು ಅಷ್ಟೇ ಆಪೋಸಿಟ್ ಆಪೋಸಿಟ್ಟು ಒಂದ್ರ ಪಕ್ಕ ಒಂದು ಕರೆಕ್ಟಾಗಿ ಕೂತ್ಕೋಬೇಕು. ಅದಾದಮೇಲೆ ಲಾಸ್ಟಲ್ಲಿ ಈ ವೇಸ್ಟ್ ಕೆಳಗಡೆ ಇದೆಯಲ್ಲ, ಇದು ಅಷ್ಟೇ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಸೊ ಇಷ್ಟು ಫಾಲೋ ಮಾಡಿದ್ರೆ ಹುಕ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡಿದ್ಮೇಲೆ ಏರುಪೇರು ಬರಲ್ಲ. ಹುಕ್ಪಟ್ಟಿ ಕಾಜಾಪಟ್ಟಿನೂ ನಾನು ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಇಷ್ಟು ನಾವು ನೋಡ್ಕೊಂಡಿದ್ದು ಆದಮೇಲೆ ಇದನ್ನು ಸೈಡ್ಗೆ ಇಡೋಣ. ನಾವು ಹುಕ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹೇಳ್ಬಿಟ್ಟು ಬಟ್ಟೆ ತೊಗೊಂಡಿರ್ತೀವಿ. ಸೊ ಇದ್ರ ಕಟಿಂಗ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಒಂದು ಸರಿ ಹೇಳ್ತೀನಿ. ಸೊ ಅದರಲ್ಲಿ ನಾನು ಇದ್ರದ್ದು ಮೆಷರ್ಮೆಂಟ್ ಎಲ್ಲ ಹೇಳಿದ್ದೀನಿ. 2 ಇಂಚು ಹುಕ್ಪಟ್ಟಿ, 3 ಇಂಚು ಕಾಜಾಪಟ್ಟಿಗೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಇದು ಬಂದು ಕಾಜಾಪಟ್ಟಿಗೆ 3 ಇಂಚು, ಇದು ಬಂದು 2 ಇಂಚು ಹುಕ್ಪಟ್ಟಿಗೆ. ಸೊ ಫಸ್ಟು ನಾವು ಕಾಜಾಪಟ್ಟಿಗೆ ನೋಡಿ ಈ ರೀತಿ ಇಟ್ಕೊಂಡು ಸುತ್ತಲೂ.
ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದ್ಬಿಡೋಣ ಈ ರೀತಿ. ಸೊ ಫಸ್ಟು ನಾವು ಕಾಜಾ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ರೀತಿ ಸುತ್ತ ಸ್ಟಿಚ್ ಹಾಕಿದ್ಮೇಲೆ ಒಂದು ಸೈಡು ನಾವು ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ನೋಡಿ ಇದನ್ನು ಸೀದಾ ಹಾಕ್ಕೊಳ್ಳಿ. ಸೀದಾ ಹಾಕ್ಕೊಂಡು ಇದ್ರ ಮೇಲೆ ಏನು ನಾವು ಫ್ರಂಟ್ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಮೇಲ್ಗಡೆ ಒಂದು ಹಾಫ್ ಇಂಚಷ್ಟು ಬಟ್ಟೆ ಬಿಟ್ಟಿದ್ದೀನಿ, ಬಿಟ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ಸೊ ಇವಾಗ ಅದು ಏನು ಹಾಫ್ ಇಂಚ್ ಬಿಟ್ಟಿದ್ದೀವಿ ಅದನ್ನಷ್ಟು ಕರೆಕ್ಟಾಗಿ ಮಡ್ಚ್ಕೊಳ್ಳಿ. ಎಷ್ಟು ಎಕ್ಸ್ಟ್ರಾ ಬಿಟ್ಟಿರ್ತೀವಿ ಅದನ್ನು ಒಳಗಡೆಗೆ ಮಡ್ಚ್ಕೊಳ್ಬೇಕು. ಇವಾಗ ಸ್ಟಿಚ್ ಹಾಕೋಣ. ಸೊ ಇಲ್ಲೂ ಅಷ್ಟೇ ಉದ್ದ ಯಾವುದು ನಾವು ಕಾಜಾಪಟ್ಟಿಗೆ ಮೆಷರ್ ಮಾಡಿ ತಗೊಂಡಿರಲ್ಲ. ಏನು ನಮ್ಮ ಫ್ರಂಟ್ ಪಟ್ಟಿ ಇದೆ ಇದಕ್ಕಿನ್ನ ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾ ಇದ್ದರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಸೊ ಈ ರೀತಿ ಇಟ್ಕೊಂಡು ಇದು ಕರೆಕ್ಟಾಗಿ ನಮ್ಮ ಫ್ರಂಟ್ ಪಾರ್ಟಿಗೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ನೋಡಿ ಈ ರೀತಿ. ಸೊ ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಇದು ಏನಿದೆ ಇದನ್ನು ಈ ರೀತಿ ಹೊರಗಡೆಗೆ ತಗೊಳ್ಳಿ. ತಗೊಂಡು ಇಲ್ಲಿ ಎಡ್ಜ್ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಈ ರೀತಿ ಹಾಕೊಂಡ್ಮೇಲೆ ಇದನ್ನು ನೋಡಿ ಈ ರೀತಿ ಮಡ್ಚ್ಕೊಂಡು ಇಲ್ಲಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಇಲ್ಲಿ ಕರೆಕ್ಟಾಗಿ ಈ ಫ್ರಂಟ್ ಲೆವೆಲ್ಗೆ ತುಂಬ ನೋಡಿ ಈ ರೀತಿ ಎಲ್ಲ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಂಡ್ರೆ ಅಪ್ ಡೌನ್ ಬರುತ್ತೆ. ಕರೆಕ್ಟಾಗಿ ಫ್ರಂಟ್ ಲೆವೆಲ್ಗೆ ಮಡ್ಚ್ಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಕೆಳಗಡೆನೂ ಅಷ್ಟೇ ಸೇಮ್ ಸ್ಟಿಚ್ ಹಾಕೊಂಡ್ಮೇಲೆ ನೋಡಿ ಇದನ್ನು ಮಡ್ಚಿ ನೀವು ಕೈಯಲ್ಲಿ ಕಾಜಾ ಹಾಕ್ತೀವಿ ಅಂತ ಅಂದರೆ ಈ ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಇಲ್ಲಿ ನೋಡಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಇಲ್ಲಿ ನೋಡಿ ಮಡ್ಚಿರ್ತೀವಲ್ಲ, ಇಲ್ಲಿ ಓಪನ್ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಫ್ಲಾಟಾಗಿ ಸ್ಟಿಚ್ ಹಾಕೊಂಬಿಡಿ. ಕಾಜಾಪಟ್ಟಿ ಆಯಿತು. ಇವಾಗ ಹುಕ್ಪಟ್ಟಿ.
ಏನು ತೊಗೊಂಡಿದ್ದೀವಿ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಪೀಸ್ನ ಉಲ್ಟಾ ಹಾಕ್ಕೊಳ್ಳಿ. ಕೆಳಗಡೆಯಿಂದ ಕೊಡಿ ಪೀಸ್ನ. ಇದನ್ನು ಇವಾಗ ಮೇಲ್ಗಡೆ ಮಾಮೂಲಿ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ಏನು ಎಕ್ಸ್ಟ್ರಾ ಬಿಟ್ಟಿದ್ದೀವಿ ಅದು ಕರೆಕ್ಟಾಗಿ ಫ್ರಂಟ್ ಲೆವೆಲ್ಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳಿ. ಇಲ್ಲೂ ಅಷ್ಟೇ ಒಂದು ಹಾಫ್ ಇಂಚಷ್ಟು ಬಿಟ್ಟು ಏನು ಎಕ್ಸ್ಟ್ರಾ ಇದೆ ಅದು ಕಟ್ ಮಾಡಿ ತೆಗಿಯೋಣ. ಸೊ ಇವಾಗ ಕರೆಕ್ಟು ಫ್ರಂಟ್ ಲೆವೆಲ್ಗೆ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಇದನ್ನು ನೋಡಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇವಾಗ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಈಗ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ, ಓಪನ್ ಇರುತ್ತೆ ಅದು. ಸೊ ಇಷ್ಟು ಮಾಡಿದ್ಮೇಲೆ ಕರೆಕ್ಟಾಗಿ ಬರಲೇಬೇಕು. ಏನಕ್ಕಾದರೆ ನಾವು ಮೊದಲಿಂದನೂ ಕಂಪ್ಲೀಟಾಗಿ ಚೆಕ್ ಮಾಡ್ಕೊಳ್ತಾ ಬಂದಿದ್ದೀವಿ. ಸೊ ನೋಡಿ ಕರೆಕ್ಟಾಗಿ ಬಂದಿದೆ, ಎಲ್ಲೂ ಏರುಪೇರು ಇಲ್ಲ. ಸೊ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನೋಡ್ಬೇಕಂದ್ರೆ ಇದೇನಿದೆ ಹುಪ್ಪಟ್ಟಿನ, ಇದು ಕಾಜಾ ಪಟ್ಟಿ ಮೇಲೆ ಈ ರೀತಿ ಇಡಬೇಕು. ಸೊ ಇಟ್ಟು ಇವಾಗ ಏನು ಸ್ಟೇಜ್ ಇದೆ ಇಲ್ಲೇ ನೀವು ಚೆಕ್ ಮಾಡ್ಕೊಂಬಿಡ್ಬೇಕು. ಇಷ್ಟೊತ್ತು ನಾನು ಏನು ಹೇಳ್ಕೊಟ್ಟೆ ಅದನ್ನೆಲ್ಲ ನೀವು ಫಾಲೋ ಮಾಡ್ಕೊಂಬಂದರೆ ಆಟೋಮೆಟಿಕ್ಕಾಗಿ ಯಾವುದೇ ಹುಕ್ಪಟ್ಟಿ ಕಾಜಾಪಟ್ಟಿನಲ್ಲಿ ಅಪ್ ಆ್ಯಂಡ್ ಡೌನ್ ಬರಲ್ಲ, ಬರೋದೇ ಇಲ್ಲ. ಇಷ್ಟೊತ್ತು ಏನು ಹೇಳಿದೆ ಅದನ್ನು ಫಾಲೋ ಮಾಡ್ಕೊಂಡು ಬರಬೇಕು. ಸೊ I hope ಇದು ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾರು ಕಮೆಂಟ್ ಹಾಕಿದ್ರಿ ನಿಮ್ಮ ಡೌಟ್ಗೆ ಕ್ಲಿಯಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಈ ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಆದಷ್ಟು ನನ್ನ ವಿಡಿಯೋನ ಬಿಗಿನರ್ಸ್ ಯಾರಾದರೂ ನಿಮ್ಮ ಸುತ್ತಮುತ್ತ ಇದ್ದರೆ, ಬಿಗಿನರ್ಸ್, ಎಕ್ಸ್ಪರ್ಟ್ಸ್ಗೇನು ಬೇಡ, ಬಿಗಿನರ್ಸ್ಗೆ ನಿಮ್ಮ ಸುತ್ತಮುತ್ತ ಯಾರಾದರೂ ನಿಮ್ಮ ಜೊತೆ ಇನ್ನೂ ಕಲಿಯೋಂಥವ್ರು ಕಣ್ಣಲ್ಲಿ ನಿಮ್ಮ ಸುತ್ತಮುತ್ತ ಇದ್ದರೆ, ನಿಮ್ಮ ಕಣ್ಣಲ್ಲಿ ಇದ್ದರೆ, ಕಣ್ಣಿಗೆ ಕಾಣಿಸ್ತಿದ್ರೆ, ನಿಮ್ಮ ಪರಿಚಯ ಇದ್ದರೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಇದರಿಂದ ಅವರಿಗೊಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ತುಂಬ ನಿಧಾನವಾಗಿ ಎಕ್ಸ್ಪ್ಲೈನ್ ಮಾಡಿ ಈ ವಿಡಿಯೋನ ಮಾಡಿದ್ದೀನಿ. ಏನಕ್ಕಂದರೆ ಗೊತ್ತು ನನಗೆ ಎಕ್ಸ್ಪರ್ಟ್ಸ್ ಯಾರು ಟೈಲರಿಂಗ್ ವಿಡಿಯೋ ನೋಡಲ್ಲ, ಬಿಗಿನರ್ಸೇ ನೋಡೋದು. ಯಾಕಂದರೆ ಅವರಿಗೆ ತುಂಬ ಡೌಟ್ಸ್ ಇರುತ್ತೆ, ಅಲ್ಪ ಸ್ವಲ್ಪ ಕಲ್ತಿರ್ತಾರೆ. ಅವರು ಕಲ್ತಿರೋ ಥರ ಇಷ್ಟು ಕ್ಲಿಯರಾಗಿ ಹೇಳ್ಕೊಟ್ಟಿರಲ್ಲ. ಎಲ್ಲೂ ಇಷ್ಟು ಕ್ಲಿಯರಾಗಿ ನನಗೂ ಹೇಳ್ಕೊಟ್ಟಿಲ್ಲ, ಇಷ್ಟು ಕ್ಲಿಯರಾಗಿ ಎಲ್ಲೂ ಹೇಳ್ಕೊಡೋಕ್ಕೆ ಚಾನ್ಸ್ ಇಲ್ಲ, ಹೇಳ್ಕೊಟ್ಟಿರಲ್ಲ ಅಥವಾ ಅವ್ರು ಕಲ್ತಿರಲ್ಲ. ಸೊ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಅಂಥವರಿಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಉಪಯೋಗ ಆಗಲಿ. ಸೊ ನೆಕ್ಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸುತ್ತಮುತ್ತ ಇರೋರಿಗೆ ನನ್ನ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.